ಸೆನ್ಸಿಟಿವ್ ಸ್ಕಿನ್ನು ಅಂದರೆ ಸೆನ್ಸಿಟಿವ್ ಸ್ಕಿನ್ ಅವ್ರ ಪಿಗ್ಮೆಂಟೇಷನ್ ಇರೋರಿಗೆ, ಪ್ಲಸ್ ಪಿಂಪಲ್ಸ್ ಇರೋರಿಗೆ, ಪಸ್ ಫಾರ್ಮೇಷನ್ ಆಗುತ್ತಲ್ಲ ಅಂಥವ್ರಿಗೆ, ಯಾರ್ಯಾರು ನಲಪಮ ಯೂಸ್ ಮಾಡ್ತಿದ್ದಾರೋ ಅವರು ಆ ಪಿಂಪಲ್ಸ್ ಮೇಲೆ ಸುಮಾರು ಜನ ಪಿಂಪಲ್ ಬರ್ತಿದೆ ಅಂತ ಹೇಳ್ತಾರಲ್ಲ, ಅವ್ರಿಗೂ ಸೇರಿ ಈ ಕ್ರೀಮ್ನ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಗೆ ಬರೋದಾದರೆ ಇದರಲ್ಲಿ ಎರಡು ಭಾಗ ಇದೆ ಈ ವಿಡಿಯೋಲಿ. So only the first part of it, sensitive skin with pigmentation ಮಾಡ್ಕೊಳ್ಬೇಕು. ಸೆಕೆಂಡ್ ಪಾರ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಅದು ನಿಮ್ಮ ಓನ್ ಇಂಟ್ರೆಸ್ಟ್, ಆಯಿತಾ? ಸೆಕೆಂಡ್ ಪಾರ್ಟ್ ಏನು ಅಂತಂದರೆ ಪ್ಯಾಕು. ಆ ಪ್ಯಾಕಲ್ಲಿ ಏನೇನು ಬೆನಿಫಿಟ್ ಹೇಮಾ ಅಂತ ಹೇಳೋಕ್ಕೋದ್ರೆ, ಫಸ್ಟ್ ಪಾರ್ಟು ಪಿಗ್ಮೆಂಟೇಷನ್ದು ಮುಗಿಸ್ತಿದ್ದೀನಿ. ಸೆಕೆಂಡ್ ಪಾರ್ಟ್ ಏನು, ಆ ಜೆಲ್ ಬರುತ್ತೆ ಸೆಕೆಂಡು. ತರ್ಡ್ ಪಾರ್ಟ್ ಬಂದು ಪ್ಯಾಕ್ ಇದೆ. ಆ ಪ್ಯಾಕಲ್ಲಿ ನಿಮಗೆ ಫೇಶಿಯಲ್ ಹೇರ್ಸ್ ಹೋಗುತ್ತೆ ಹಂಡ್ರೆಡ್ ಒನ್ ಪರ್ಸೆಂಟ್, ಆಯಿತಾ? ಸ್ಕಿನ್ ಗ್ಲೋ ಬರುತ್ತೆ, ಶೈನಿಂಗ್ ನೋಡಿ, ಶೈನಿಂಗ್ ಅಂದರೆ ಶೈನಿಂಗ್ ಬರುತ್ತೆ, ಆಯಿತಾ? ಆ ಥರದೊಂದು ಪ್ಯಾಕ್ ತಂದಿದ್ದೀನಿ, ಸ್ಕಿನ್ ವೈಟ್ನಿಂಗ್ ಮತ್ತು ಪ್ಯಾಕ್ ಪ್ಲಸ್ ಶೈನಿಂಗು. ಸುಮಾರು ಜನ ನನಗೆ ಬೆಳ್ಳಗಾಗಬೇಕು, ಡ್ರಿಂಕ್ ಹೇಳಿ, ಅದೇ ಹೇಳಿ, ಇದು ವಾರಕ್ಕೊಂದ್ಸಲ ಇದು ಮಾಡ್ತಾ ಬನ್ನಿ ನೀವೇ ಅಂತೀರ. ಓಕೆ, ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ತುಂಬ ಸ್ಪೆಷಲ್. ನಾ ಹೇಳ್ದಂಗೆ first part and the second part sensitive with pigmentation ಮಾಡ್ಕೊಳ್ಳಿ. ನಿಮ್ಮ ಪರ್ಸ್ನಲ್ ಚಾಯ್ಸ್ ಇದೆ, ತರ್ಡ್ ಪಾರ್ಟ್ನ ಟ್ರೈ ಮಾಡಿ. ವಿತ್ ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆ, ಇವತ್ತಿನ video very useful and informative ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಫಸ್ಟು ಯಾವ ರೀತಿ ರೆಡಿ ಮಾಡಿದೆ, ಒಂದು ಜೆಲ್ ಆಗಿರ್ಬೋದು, ಒಂದು ಸ್ಕ್ರಬ್ ಆಗಿರ್ಬೋದು, ಒಂದು ಪ್ಯಾಕ್ ಆಗಿರ್ಬೋದು, ಎಲ್ಲ ಆರ್ಗ್ಯಾನಿಕ್, ನೋ ಕೆಮಿಕಲ್ ಅಂತ ಹೇಳ್ತಾ welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರೆಲ್ಲ ಯಾರಾದರೂ ನೋಡ್ತಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಹೈಪ್ ಅಂತ ಕೊಡಿ. ಯಾಕಂದರೆ ಈ ಚಾನಲಲ್ಲಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡ್ತೀರಾ, ಸಕ್ಸಸ್ ಸ್ಟೋರೀಸ್ ಇದೆ ಅಂತ ಹೇಳ್ತಾ, ನೀವೇನಾದ್ರು ಹೊಸ್ದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಯಾವ ರೀತಿ ಮಾಡಿದೆ ಇದು ಮೂರು ರೆಮಿಡಿನ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಎಲೆಗಳು ಪಾಲಕ್ ಸೊಪ್ಪು. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. ಯಾಕೆಂದರೆ ಫ್ರೀ ರ್ಯಾಡಿಕಲ್ಸ್ನ ಫೈಟ್ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಕೊಲಾಜಿನ್ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪಲ್ಲಿ ನಮಗೆ ಬೀಟಾ ಕಾರ್ಯೋಫೈಲನಿ ಅಂತಿದೆ, ಮತ್ತು ವಿಟಮಿನ್ ಸಿ ಇದೆ, ಪಿಗ್ಮೆಂಟೇಷನ್ನ ಸ್ಟಾಪ್ ಮಾಡುತ್ತೆ. ಮತ್ತು ನೀಮು, ಬೇವಿನ ಎಲೆಗಳು ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡುತ್ತೆ, ಆಯಿತಾ? ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸೊ ಪಾಲಕ್ಕು, ಕರ್ಬೇವಿನ ಸೊಪ್ಪು ಮತ್ತು ಬೇವಿನ ಎಲೆಗಳನ್ನ ನೀರು ಹಾಕದೆ ರುಬ್ ರುಬ್ಬಬೇಕು, ಆಯಿತಾ? ಪೇಸ್ಟ್ ರೆಡಿಯಾಗಿದೆ. ಇಲ್ಲೊಂದು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಶುದ್ಧೀಕರಣ ಮಾಡ್ಕೊಳ್ತಿದ್ದೀನಿ. ಸ್ಫಟಿಕಾನ ಮತ್ತು ಕಸ್ತೂರಿ ಅರಿಶಿನ, Vanashree or Nirmal. Instant coffee powder ಇದ್ದರೆ ಹಾಕ್ಕೊಳ್ಳಿ, ಅಂದರೆ ನೆಸ್ಕ್ಯಾಫೆ ಬ್ರೂ ನನ್ನ ಹತ್ರ ಇಲ್ಲ. ಸೊ ಡಿಕಾಕ್ಷನ್ ಎಲ್ಲ ಮಾಡ್ತೀವಲ್ಲ, ಅದೇ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಇದ್ರ ಕಲರು ಫುಲ್ಲು ನಮಗೆ ಇಜ್ಲು ಕಲರ್ ಕಪ್ಪಗೆ ಬರಬೇಕು, ಆಯಿತಾ? ಅಲ್ಲಿ ಪಾಲಕ್ಕು, ಕರ್ಬೇವಿನ ಸೊಪ್ಪಿನ ಎಲೆಗಳು ಮತ್ತು ಬೇವಿನ ಸೊಪ್ಪನ್ನು ಇದು. ಇವಾಗ ಫಸ್ಟ್ ನಾನು ಮಾಡ್ತಿರೋದು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಒಂದು ಇದು ಜೆಲ್ ಮಾಡ್ತಾಯಿದ್ದೀನಿ, ಫೇಸ್ ಜೆಲ್. ಇಲ್ಲಿ ನಾನು ಒಂದು ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಟ್ರಾನ್ಸ್ಪರೆಂಟ್ ಆಗಿರೋದು. ಅದಕ್ಕೆ ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಇದ್ರದ್ದು ಪಾಲಕ್ ಸೊಪ್ಪಿನ ಜ್ಯೂಸ್ ಹಾಕ್ಕೊಂಡು ಇದು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೇಕಿದ್ದರೆ ಪ್ರಿಸರ್ವೇಟಿವ್ ಆಗಿ ನೀವು ಗ್ಲಿಸರಿನ ಮತ್ತು ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ. ಓಕೆ, ಇದು ಸಿ ಕಪ್ಪಗೆ ಬರಬೇಕು, ಒಂಥರ ಇಜ್ಲು ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಕಬ್ಬಣದ ಬಾಣಲಿನೇ ಆಗಬೇಕು, ಆಯಿತಾ. ಇಲ್ಲಿ ನಾನು ಫೇಸಲ್ಲಿ ಅದು ನಿಂತ್ಕೊಳ್ಬೇಕಲ್ಲ, ಎರಡು ಆಪ್ಷನ್. ಒಂದು ನೀವು ಮೈದಾ ಹಾಕ್ಬೋದು, ಒಂದು ಅಕ್ಕಿ ಹಿಟ್ಟು ಹಾಕ್ಬೋದು. ಮೈದಾ ಅಂದರೆ ಮೈದಾ ಇಂಟೇಕ್ ಮಾಡಿದ್ರೆ ಕೆಟ್ಟದು, ಮುಖಕ್ಕೆ ಅಪ್ಲೈ ಮಾಡಿದ್ರೆ ಏನಿಲ್ಲ, ನಮ್ಗೆ ಅದೊಂದು ಸ್ಟಿಫ್ನೆಸ್ ಬರುತ್ತೆ ಅಂತ ಅಷ್ಟೇ. ಇಲ್ಲಿ ಹಸಿ ಹಾಲು ಹಾಕಿ ಈ ಸೀದೋಗಿರೋದು ಇರುತ್ತಲ್ಲ ಇಜ್ಲು ಕಲರ್ದು, ಇದನ್ನು ಇದು ಏನೇನಕ್ಕೆ ಯೂಸು ಅಂತ ಹೇಳ್ತೀನಿ. ಪಿಗ್ಮೆಂಟೇಷನ್ ತೆಗೆಯೋದ್ರಿಂದ ಹಿಡಿದು ಮುಖದಲ್ಲಿರೋ ಕೂದಲು ತೆಗೆಯುತ್ತೆ, ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಫಸ್ಟ್ ಇವಾಗ ಸ್ಕ್ರಬ್ಬು ನಾನು ಅಕ್ಕಿ ಹಿಟ್ಟು ಹಾಕಿದೆ, ನೀವು ಬೇಕಿದ್ದರೆ ಮೈದಾ ಹಾಕ್ಕೊಳ್ಳಿ. ಯಾಕೆ ಅಕ್ಕಿ ಹಿಟ್ಟು ಅಥವಾ ಮೈದಾ? ಮೈದಾ ಇಂಟೇಕ್ ಮಾಡೋದೇ ಕೆಟ್ಟದು, ಬಟ್ ಔಟ್ ಅಪ್ಲಿಕೇಶನ್ ಏನು ಪ್ರಾಬ್ಲಮ್ ಇಲ್ಲ, ಅದೊಂದು ಇದು ಸಿಗಲಿ, ಬೈಂಡಿಂಗ್ ಸಿಗಲಿ ಅಂತ, ಆಯಿತಾ. ಸೊ ಫೇಶಿಯಲ್ ಹೇರ್ಸ್ ಅನ್ನೋದು ಸುಮಾರು ಜನಕ್ಕೆ ಪ್ರಾಬ್ಲಮ್ಮು, ಥ್ರೆಡ್ಡಿಂಗು, ವ್ಯಾಕ್ಸಿಂಗು ಏನೇನೋ ಮಾಡಿಸ್ಕೊಳ್ತಾರೆ, ಬಟ್ ಎಲ್ಲನೂ ಪೇಯ್ನ್ ಆಗುತ್ತೆ ಅಲ್ವಾ. ಅದನ್ನು ಹೇಳ್ತೀನಿ ಥರ್ಡ್ ಸ್ಟೆಪ್ ಅಂದಾಗ. ಇದು ನೋಡಿದ್ರಲ್ಲ ಅಪ್ಪಟ ನನ್ನ ಸ್ಕಿನ್ ಚೇಂಜಸ್ ನೀವೇ ನೋಡಿ. ಒಂದು ಸೈಡ್ ಮಾಡ್ತೀನಿ, ಒಂದು ಸೈಡ್ ಮಾಡಲ್ಲ ನಾನು. ನೀವೇ ನೋಡಿ ಚೇಂಜಸ್ ಯಾವ ರೀತಿ ಇದೆ ಅಂತ. ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ಬೇವಿನ ಸೊಪ್ಪು, ಖಾಲಿ ಹೊಟ್ಟೆಲಿ ಬೇವಿನ ಸೊಪ್ಪು ತಿನ್ನಿ ಅಂತ ಹೇಳ್ತಿದ್ರು ಹಳ್ಳಿಗಳ ಕಡೆ. ಏನಕ್ಕೆ? ಹೊಟ್ಟೆಲಿರೋ ಹುಳುಗಳು ಸಾಯಲಿ, ಬ್ಲಡ್ ಪ್ಯೂರಿಫಿಕೇಷನ್. ಧಾರಾಳವಾಗಿ ಒಂದು ನಾಲ್ಕು ಬೇವಿನ ಎಲೆ ತಿಂದರೆ ಸಾಕು ಅಲ್ವಾ. ಅದು ಬದಲು ಅಂಗಡಿಗೆ ಹೋಗಿ ಬೇವಿಂದು ಜ್ಯೂಸ್ ತಂದು ಕುಡಿಯೋದಕ್ಕಿಂತ ಅಲ್ಲೂ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ನಿಮ್ಮ ಜ್ಯೂಸ್ ಏನು ಸಿಗುತ್ತೋ ಅದು ಅವ್ರಿಗೆ ಬಿಸ್ನೆಸ್ ಆಗಬೇಕಲ್ಲ, ಸೊ ಪ್ರಿಸರ್ವೇಟಿವ್ ಹಾಕಿರ್ತಾರೆ. Just two to three minutes ಆಯಿತಾ. ನಾನು ಮಸಾಜ್ ಮಾಡೋದು ನಿಮ್ಗೆ ಇಮ್ಮಿಡಿಯೇಟಾಗಿ ಸ್ಕಿನ್ ಗ್ಲೋ ತೋರಿಸ್ತೀನಿ ಒಂದೇ ನಿಮಿಷದಲ್ಲಿ. ಕರ್ಬೇವಿನ ಸೊಪ್ಪು ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕಿದೆ. ಆಮೇಲೆ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಅಪ್ಲೈ ಮಾಡೋದನ್ನ ಹಾಂ ಒಂದು ಎರಡು ನಿಮಿಷ ನೋಡಿ, just two to three minutes. ಈ ಕಡೆ ಮಾಡ್ತಿಲ್ಲ, ಈ ಕಡೆ ಮಾಡ್ತಾಯಿದ್ದೀನಿ, ನಿಮಗೆ ಲೈವ್ ರಿಸಲ್ಟ್ ತೋರಿಸೋಣ ಅಂತ. ಈ ರೆಮಿಡೀಸ್ನ ನೀವು ಹತ್ತು ವರ್ಷದ ಮಕ್ಕಳಿಂದ ಹಾಕಿ ಏನೂ ಆಗಲ್ಲ, ವಿತ್ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀವಿ ಸೋಷಿಯಲ್ ಮೀಡಿಯಾಲಿ, ಆಯಿತಾ. ಅಷ್ಟೆ. ಈಗ ವೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೀವೇ ನೋಡಿ ಎಷ್ಟು ಆಶ್ಚರ್ಯ ಪಡ್ತೀರಾ. ಅಯ್ಯೋ, ಇದ್ರಲ್ಲಿ ಪಾಲಕ್ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಇತ್ತಲ್ಲ, ಇಷ್ಟು ಇದಾಗತ್ತಾ ನೋಡಿ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಇಲ್ಲಿಗೂ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಗ್ಲೋ ಜಾಸ್ತಿ ಅಲ್ವಾ? ಸೊ ಅದಕ್ಕೆ ಹೇಳೋದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ನಮ್ಮ ಪಾಲಕಲ್ಲಿ, ಪ್ಲಸ್ ಕರ್ಬೇವಿನ ಸೊಪ್ಪಲ್ಲಿ. ಬೇವಿನ ಸೊಪ್ಪು ಬಗ್ಗೆ ನಾವು ಹೇಳೋದೇ ಬೇಡ, ನಾವು ಬರೀ ಯುಗಾದಿಗೆ ಮಾತ್ರ ಬೇವಿನ ಸೊಪ್ಪು ತಿಂತೀವಿ. ದಯವಿಟ್ಟು ಅದನ್ನು ಒಂದು ಹ್ಯಾಬಿಟ್ ಮಾಡ್ಕೊಳ್ಳಿ, ಬೇವಿನ ಸೊಪ್ಪು ತಿನ್ನೋದು. ಓಕೆ, ಈಗ ಫುಲ್ಲು ಫೇಸ್ ನಾನು ರಬ್ ಮಾಡ್ಕೊಳ್ತಾ ಇದ್ದೀನಿ. ಪಿಂಪ್ ಇದು ಪಿಂಪಲ್ಸ್ ಮತ್ತು ಸೆನ್ಸಿಟಿವ್ ಪಿಗ್ಮೆಂಟೇಷನ್ ಸ್ಕಿನ್ ಅವ್ರಿಗಿದು ವಿತ್ ಪ್ಯಾಚ್ ಟೆಸ್ಟ್. ಓಕೆ, ನೀವೇ ಯೋಚನೆ ಮಾಡಿ, ಒಂಬತ್ತು ತಿಂಗಳಿಂದ ನಾನು ದಿನಾ ವೀಡಿಯೋಸ್ ಹಾಕ್ತಾಯಿದ್ದೀನಿ, ನನ್ನ ಮುಖ ಎಷ್ಟು ಇದಾಗಿರಬೇಕು ಅಲ್ವಾ ಕೆಮಿಕಲ್ ಯೂಸ್ ಮಾಡಿದರೆ. ನಾನು ನೆಕ್ಸ್ಟ್ ನಿಮಗೆ ವೀಡಿಯೋ ಮಾಡೋಕ್ಕೆ ನನ್ನ ಸ್ಕಿನ್ನೇ ಸರಿಗಿರ್ತಿಲ್ಲ, ಅದರಲ್ಲಿ ಆರ್ಗ್ಯಾನಿಕ್ನ ನಂಬಿ ಅಂತ ಹೇಳ್ತೀನಿ. ನೋಡಿ, ಇವತ್ತು ನಾನು ಸ್ಫಟಿಕದು ಭಸ್ಮ ಮಾಡಿದ್ದೀನಿ. ಫೈನ್, ಸ್ಫಟಿಕದು ಭಸ್ಮ ಮಾಡಿದ್ದೀನಿ. ನೀಟಾಗಿ ಇನ್ನೊಂದು ಸಲ ಫೇಸ್ ವೈಪ್ ಮಾಡ್ಕೊ. ಓಕೆ, ಗ್ಲೋ ನೋಡಿ, ಇನ್ಸ್ಟೆಂಟ್ ಗ್ಲೋ. ವೀಕ್ಲಿ ಒನ್ಸು ಈ ಮೆಥಡ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಈಗ ಥಂಡಿಗಾಲ ಸ್ಟಾರ್ಟ್ ಆಗಿದೆ. ರಾತ್ರಿ ಹೊತ್ತೇನು ಒಂದು ವ್ಯಾಸ್ಲೈನ್ ಹಚ್ಕೊಂಡು ಮಲ್ಕೊಳ್ತೀವಿ, ಇಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ತೀವಿ. ಇವತ್ತಿನ ನಾನು ಈ ರೆಮಿಡಿ ಮಾಡ್ತಾಯಿದ್ದೀನಲ್ಲ, ದಿನ ನಾನು ವಿಂಟರ್ ಸ್ಪೆಷಲ್ ಮಾಡೇ ಮಾಡ್ತೀನಿ. ಆ ಟೈಮಲ್ಲಿ ನೀವು ಅದು ಏನು ಮಾಯ್ಶ್ಚರೈಸರ್ನಂತೂ ಇವಾಗ ಬೀಟ್ರೂಟ್ದು ತೋರಿಸ್ದೆ, ಇವು ಮಾಡಿಟ್ಕೊಳ್ಳಿ. ಇವಾಗ ನಾನು ಇದ್ರದ್ದು ಮಾಯ್ಶ್ಚರೈಸರ್ ತೋರಿಸ್ದೆ, ಬೇವಿನ ಎಲೆಗಳದ್ದು, ಆಯಿತಾ. ಇದನ್ನು ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಇದು ನೋಡಿ, ಪಿಗ್ಮೆಂಟೇಷನ್ ವಿತ್ ಸೆನ್ಸಿಟಿವ್ ಸ್ಕಿನ್ ಅವರು ಫಸ್ಟ್ ಆ್ಯಂಡ್ ಟೂ ಮೆಥಡ್, ಈ ಎರಡು ಮೆಥಡ್ ಮಾಡಿ. ಸ್ಕಿನ್ ನೋಡಿ ಎಷ್ಟು ಗ್ಲೋ ಆಯಿತು. ನಾನು ಹಣೆಗೆ ಮಾಡ್ತಿಲ್ಲ, ಡಿಫ್ರೆನ್ಸಸ್ ನೋಡಿ, ಆಯಿತಾ. ಈ ಜೆಲ್ನ ಮಾಡಿ ಒಂದು ಡಬ್ಬಿಲಿ ಇಟ್ಕೊಳ್ಳಿ, ಒಂದು ವಾರ ಹತ್ತು ದಿನ ಬರುತ್ತೆ, ಆಯಿತಾ. ಇಲ್ಲಿ ನೀರು ಉಪಯೋಗಿಸ್ಬಾರ್ದು, ಚೆನ್ನಾಗಿ ಅಕ್ವಾಗಾರ್ಡ್ ನೀರಲ್ಲಿ ತೊಳೆದಿರಬೇಕು.
ಸೊ ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಒಂದು ಐದು ನಿಮಿಷ ಅದೆಲ್ಲ ಒಳಗಡೆ ಪೆನಿಟ್ರೇಟ್ ಆಗುತ್ತೆ. ಆಮೇಲೆ ತರ್ಡ್ ಸ್ಟೆಪ್ ಹೇಳ್ತೀನಿ. ಓಕೆ, ಸ್ಟೆಪ್ ನಂಬರ್ ತ್ರೀ, ಕಸ್ತೂರಿ ಅರಿಶಿನ, ಐದರ್ ವನಶ್ರೀ ಆರ್ ನಿರ್ಮಲ್. ಅದಕ್ಕೆ ಹಸಿ ಹಾಲು ಪ್ಲಸ್ ಫಿಟ್ಕರಿ ಭಸ್ಮ, ಸ್ವಲ್ಪ ಕಾಫಿ ಪುಡಿ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಬ್ರೂ ಇರಲಿಲ್ಲ, ನಿಮ್ಮ ಹತ್ರ ಬ್ರೂ ಅಥವಾ ನೆಸ್ಕೆಫೆ ಇದ್ದರೆ ಹಾಕ್ಕೊಳ್ಳಿ ಇನ್ಸ್ಟೆಂಟು. ನಾನು ಮಾಮೂಲಿ ಕಾಫಿ ಪೌಡರ್ ನಾವೇನು ಕುಡಿತೀವೋ ಇನ್ಸ್ಟೆಂಟ್ ಬಿಟ್ಟು ಈ ಡಿಕಾಕ್ಷನ್ಗೆಲ್ಲ ಹಾಕ್ತೀವಲ್ಲ ಅದನ್ನು ಹಾಕಿದ್ದೀನಿ. ಫೈನ್. ಇದು ಅಪ್ಲೈ ಮಾಡಿ ಒಂದು ಎಂಟು ನಿಮಿಷ ಬಿಡಿ, ಆಯಿತಾ? ಇದರದ್ದು ಮ್ಯಾಜಿಕ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ನನ್ನ ಫೇಸ್ನ ನೋಡ್ಕೊಂಡಿರಿ ಯಾವ ರೀತಿ ಇತ್ತು ಅಂತ, ನಿಮಗೆಲ್ಲ ಗೊತ್ತಿದೆ ಅಲ್ವಾ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಈಗ ನೋಡಿ, ಇದು ಕೈ, ಕಾಲು, ಮುಖಕ್ಕೆ, ಬೆನ್ನಿಗೆ ಎಲ್ಲೆಲ್ಲಿ ನಿಮಗೆ ಕಪ್ಪುಗಿದೆಯೋ, ಟ್ಯಾನ್ ಆಗಿದೆಯೋ, ಪಿಗ್ಮೆಂಟ್ ಇದೆಯೋ. ಮತ್ತು ಈ ಥರ್ಡ್ ಸ್ಟೆಪ್ಪು ನಿಮ್ಮ ಓನ್ ಪರ್ಸ್ನಲ್ ಚಾಯ್ಸ್, ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆ, ಸ್ವಲ್ಪ ಪ್ಯಾಕ್ ಹಾಕ್ತೀನಿ ಆಯಿತಾ. ಈಗ ಒಂದು ಹತ್ತು ನಿಮಿಷ ಆಗಲಿ, ಎಂಟು ನಿಮಿಷ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನಿಮ್ಮ ಮನೇಲಿ ಈ ಥರ ಒಂದು ದಾರ ಇದ್ದರೆ ಈ ದಾರ ತೊಗೊಳ್ಳಿ. ಹ್ಞೂ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು. ವೀಕ್ಲಿ ಒನ್ಸ್ ಇದನ್ನು ಮಾಡ್ಕೊಳ್ಳಿ, ಆಯಿತಾ? ನಿಮಗೆ ಫೇಶಿಯಲ್ ಹೇರ್ಸ್ ಬರೋದೇ ಇಲ್ಲ. ನಾವು ಬುಡದಿಂದ ಇವಾಗ ನೀವು ಇದೆಲ್ಲ ಕೆಲವರು ಇದು ಮಾಡ್ತಾರೆ, ಹೇರ್ ರಿಮೂವಿಂಗ್ ಕ್ರೀಮ್ ಹಾಕ್ತಾರೆ, ಏನು ಮಾಡುತ್ತೆ ಅದು ಮೇಲ್ಗಡೆ ಮಾತ್ರ ಕಟ್ಟಾಗುತ್ತೆ. ನಾವು ಮಾಡೋದ್ರಿಂದ ಬುಡದಲ್ಲಿ ವರ್ಕ್ ಆಗುತ್ತೆ, ಆಯಿತಾ? ನೋಡಿ, ಇಲ್ಲೊಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ ಎಂಡಲ್ಲಿ, ಟುವರ್ಡ್ಸ್ ಎಂಡ್. ಈ ಥರ ಒಂದು ನಾಟ್ ಹಾಕ್ಕೊಳ್ಳಿ. ನಾರ್ಮಲ್ ದಾರ ಇರುತ್ತಲ್ಲ ಅದು. ಇದು ಡ್ರೈ ಆಗಿರಬೇಕು, ವೆಟ್ಟಲ್ಲಿ ಮಾಡೋಕ್ಕೆ ಬರಲ್ಲ. ನೋಡಿ, ಈ ಥರ ತೊಗೊಂಡು ಫೇಶಿಯಲ್ ಹೇರ್ಸ್ ಈ ಥರ ಇದೆ. ಸೊ ನಾವು ರಿವರ್ಸು ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ. ಕಣ್ಣತ್ರ ಸ್ವಲ್ಪ ನೋಡ್ಕೊಂಡು ಮಾಡಬೇಕು, ಪ್ಯಾಕ್ನ ಕಣ್ಣತ್ರ ಹಾಕೋಂಗಿಲ್ಲ. ಹೇರ್ಸ್ ಯಾವ ಕಡೆ ಬೆಳೆಯುತ್ತೋ ಆಪೋಸಿಟ್ ಡೈರೆಕ್ಷನ್. ಅದ್ರ ಜೊತೆಗೆ ಟ್ಯಾನ್ ಟ್ಯಾನು ಬ್ಲ್ಯಾಕ್ ಹೆಡ್ಸು. ನನ್ನ ಫೇಸ್ನ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಎವ್ರಿ ವೀಕ್ ಒನ್ಸ್ ಮಾಡ್ತೀನಿ ಇದನ್ನು. ನಾನು ಯಾವುದೇ ಪಾರ್ಲರ್ಗೆ ಹೋಗಿ ಇದು ಮಾಡಿಸಲ್ಲ, ವ್ಯಾಕ್ಸಿಂಗ್ ಎಲ್ಲ ಮಾಡಿಸಲ್ಲ. ನೋಡಿ, ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ.
ನೋಡಿ ಸ್ಕಿನ್ ನೋಡಿ ಎಷ್ಟು ಗ್ಲೋ ಬರುತ್ತೆ ನೋಡಿ. ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ, ಫೇಶಿಯಲ್ ಹೇರ್ಸ್ ಜೊತೆ ಗ್ಲೋನೂ ಬರುತ್ತೆ. ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ ಎಷ್ಟಾಗುತ್ತೋ ಅಷ್ಟು ಹತ್ರ ನಾನು ಝೂಮ್ ಮಾಡಿದ್ದೀನಿ. ಸ್ಕಿನ್ ನೋಡ್ಕೊಳ್ಳಿ. ಅವತ್ತು ಇದು ಮಾಡಿದಾಗ, ಪೀಲ್ ಮಾಡಿದಾಗ ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟಿಂಗಲ್ಲಿ ನನ್ನ ವೀಡಿಯೋಸ್ ನೋಡಿ. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದಲ್ಲ ನನ್ನ ಮುಖ ನೋಡಿ, ಈಗ ನೋಡಿ ಆ ಗ್ಲೋ ಜೊತೆ ಪಿಂಕಿಶ್ನೆಸ್ಸು. ಹಂಗಂತ ಹಾಕ್ಕೊಂಡು ಎಳಿಬಾರ್ದು, ವಾರಕ್ಕೊಂದ್ಸಲ ಮಾಡ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್. ಸೊ ಏನಿಲ್ಲ, ಇವತ್ತಿನ ವೀಡಿಯೋಲೇ ಲೈವು. ಸ್ಟಾರ್ಟಿಂಗಲ್ಲಿ ನನ್ನ ಮುಖ ನೋಡಿದ್ರಲ್ಲ, ಈಗ ನೋಡಿ ಅದು ಸ್ವಲ್ಪ ನೋಡ್ಕೊಳ್ಬೇಕು, ಕಣ್ಣೊಳಗೆ ಹೋಗ್ಬಾರ್ದು. ನೋಡಿದ್ರಲ್ಲ, ವಿತ್ ಫೇಶಿಯಲ್ ಹೇರ್ಸ್ ಬರುತ್ತೆ. ಗ್ಲೋ ನೋಡಿ, ಸ್ಟಾರ್ಟಿಂಗಲ್ಲೂ ಗ್ಲೋ ಇತ್ತು, ಬಟ್ ಇಂಥ ಒಳ್ಳೆ ಗ್ಲೋ ಇರಲಿಲ್ಲ, ಪಿಂಕಿಶ್ನೆಸ್ ಇರಲಿಲ್ಲ. ಓಕೆ, ಸೊ ವೀಕ್ಲಿ ಒಂದ್ಸಲ ಮಾಡ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲ. ಅಕಸ್ಮಾತ್ ಇವತ್ತಿನ ವೀಡಿಯೋಲಿ ನಿಮ್ಗೇನಾದ್ರು ನೋಡಿ, ಇಲ್ಲೆಲ್ಲ ನಿಮಗೆ ಗ್ಲೋ ಬರುತ್ತೆ ಇಲ್ಲಿ ಈ ಕಡೆ ಎಲ್ಲ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೇನಾದ್ರು ಕಮೆಂಟ್ಸ್ ಇತ್ತು, ನಿಮ್ಗೇನಾದ್ರು ಆಲ್ಟರ್ನೇಟಿವ್ ಬೇಕಿತ್ತು ಅಂತಂದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ನೋಡ್ತಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ.